ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಉಡುಪಿ ಮತ್ತು ಆಗುಂಬೆ ರಸ್ತೆಯಲ್ಲಿ ಕಾಣ ಸಿಗುವಂತಹ ಹೆಬ್ರಿಯ ಹೋಳಿಗೆ ಭಟ್ರ ಶಾಪ್ ನಿಯರ್ ಇದ್ದೇನೆ. ಇಲ್ಲಿ ಸಿಗುವ ಹೋಳಿಗೆ ತುಂಬಾನೇ ಫೇಮಸ್. ಹಾಗೆ ಇಲ್ಲಿ ಪ್ರತಿದಿನ 2000ಕ್ಕಿಂತ ಹೆಚ್ಚು ಹೋಳಿಗೆಗಳನ್ನು ತಯಾರಿಸ್ತಾರೆ.
ನಮ್ಮದು ಉಡುಪಿ ಜಿಲ್ಲೆ ಹೆಬ್ರಿ ತಾಲೂಕು ಅಂತೇಳಿ. ನಾವು ಒಂದು 43 ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೇವೆ. ನಮ್ಮದು ಅಂಗಡಿ ಸಾಧಾರಣ ಮಟ್ಟಿಗೆ ಆಗುಂಬೆ ಸೋಮೇಶ್ವರ ರೋಡಲ್ಲಿ ಬರ್ತದೆ. ಹೆಬ್ರಿಯಿಂದ ಒಂದು 200 ಮೀಟ್ರು ಸೋಮೇಶ್ವರ ರೋಡಲ್ಲಿ ಸಿಗ್ತದೆ. ಇಲ್ಲಿ ಅಂಗಡಿ ಮಾಡಿ 43 ವರ್ಷದಿಂದ ಇದನ್ನು ಮೇಂಟೈನ್ ಮಾಡ್ತಾ ಬಂದಿದ್ದೇವೆ. ಒಂದು ಹೋಳಿಗೆ, ಕಾಯಿ ಹೋಳಿಗೆ, ಬೇಳೆ ಹೋಳಿಗೆ, ಪೈನಾಪಲ್ ಹೋಳಿಗೆ ಮತ್ತು ಹಲಸಿನ ಹಣ್ಣು ಹೋಳಿಗೆ ಇದೆಲ್ಲ ತಯಾರು ಮಾಡ್ತೇವೆ. ಇದು ನಮ್ಮದು ಹೆಬ್ರಿಯಲ್ಲಿ ರಾಗಿ ಲಾಡು ಅಂತೇಳಿ ಕರ್ನಾಟಕದಲ್ಲೇ ಫಸ್ಟ್ ಪ್ರೊಡಕ್ಷನ್ ಹೆಬ್ರಿ. ನಾನೇ ತಯಾರು ಮಾಡಿದ್ದು. ಮಾಡಿ ಒಂದು 13 ವರ್ಷ ಮೇಲೆ ಆಯಿತು. ಮತ್ತೆ ಪಂಚರತ್ನ ಅಂತ ಒಂದು ರೆಡಿ ಮಾಡಿದ್ದೇವೆ. ಇದು ಬೆಲ್ಲದ್ದು, ಯಾವುದೇ ಒಂದು ನ್ಯಾಚುರಲ್ ಟೇಸ್ಟ್, ಕೆಮಿಕಲ್ಸ್ ಆಗಲಿ ಯಾವುದೂ ಬೀಳುದಿಲ್ಲ ಇದರಲ್ಲಿ. ಇದಕ್ಕೆ 30 ದಿವಸ ಬರ್ತದೆ ಇದು.